ಹಲೋ, ಹಾಯ್, ಎಂಚ ಮಾತ? ಇನ್ನೊಂಜಿ ದಾದೆತ ಬಗ್ಗೆ ವೀಡಿಯೋ ಅಂತಂದಲ್ಲ ಪಂಡ, ಇನ್ನೊಂಜಿ ನಮ್ಮ ಬಿಗ್ ಬಾಸ್ದ ಬಗ್ಗೆ ಚೂರು ಪಾತೆರ್ಗ ಪಂಡದು. ಬಿಗ್ ಬಾಸ್ದ ಬಗ್ಗೆ ದಾದ ಪಂಡ, ಇತ್ತೆ ನಮ್ಮ ದಾದ ಪಂಡ, ಬಿಗ್ ಬಾಸ್ ಎಲ್ಲಾಡಿ ಫ್ಯಾಮಿಲಿದಾಗ ಬರಿಯರೆ. ಅಂಚ ಫ್ಯಾಮಿಲಿದಾಗಲು ಬರೋದಿಲ್ಲೇರು ತೀರ ಮತ್ತು ಒಂಥರ ಖುಷಿ ಆಪುಂಡು ಫ್ಯಾಮಿಲಿದಾಕ್ಲು ಬನ್ನಾಗ ತೀಯರೆ. ಆಂಡ ಎಂಕ್ ಒಂಜಿ ಇಷ್ಟ ಆಪುಜಿ. ದಾಯ ಪಂಡ, ದಾದ ಪಂಡ, ಐತೆ ಬುಲಿಪುನ. ಪೋದಕ್ಲು ಆಯ್ನಿ ರಡ್ಡರೆ ತಿಂಗೋಲಿ ಬಿಗ್ ಬಾಸ್ ಇಲ್ಲದ ಪನ ಡೈಲಿ ಇಲ್ಲದಕ್ಲು ಟಿವಿ ತೂವೊಂದುಲ್ಲೆರ್ಲ ಗೊತ್ತುಂಡು ಅಕ್ಲೆಗ್ ಅಕ್ಲೇನು. ಆಂಡ ಒಂಜಿ ಅಂಚಿನ ಬುಲಿಪುನ ಅಂಚಿನ ಬೋಡ ಅಂಚ ದಾದ ಅವು ಒಂಜಿ ಎಂಕ್ ರೌಂಡ್ ದಾದನ ಮಸ್ತ್ ದಾಲ ಇಷ್ಟ ಆಯ್ಜಿ. ಬಿಗ್ ಬಾಸ್ ಇಜ್ಜಿನ ಪೂರ ಓವ ಎಪಿಸೋಡ್ಲ ಬುಡ್ಪುಜ. ಎಲ್ಲ ಬಿಗ್ ಬಾಸ್ ಮುಗಿದಾಗ ಮಸ್ತ್ ಮಿಸ್ ಮನ್ಪ. ಈ ಟೈಮ್ ನಂಗೆ ಬಿಗ್ ಬಾಸ್ ತೋದಿತ್ತ ಬಂದು ನಾನು ಏಪಲ ರಾತ್ರಿ ಬಿಗ್ ಬಾಸ್ ತೂಪುಜಿ. ಆಯನ ಟೈಮ್ ಬಿಗ್ ಬಾಸ್ ತೂಪುಜಿ. ಎಂಕ್ ಅಭ್ಯಾಸ ಏಪಲ ಪೂರ ಕಾಂಡದ ಬೇಲೆ ಅದು ಚಾಪರ್ನಾಗ ಬಿಗ್ ಬಾಸ್ ತೂಪುನ. ಅಂಚ ನಾನು ಬಿಗ್ ಬಾಸ್ ಮುಗಿನರ್ದಕ್ಕ ಅವನು ಮಿಸ್ ಮನ್ಪದಿಪ್ಪು. ಚಾಪರ್ನಾಗ ಬಿಗ್ ಬಾಸ್ ತೂಪುನ, ಅವೊಂಥರ ಖುಷಿ ಇಪ್ಪುನು ಬಿಗ್ ಬಾಸ್ ತೂಪುನ. ಆಂಡ ಇಂದೆತ್ತ ಎಪಿಸೋಡ್ ಎಂಕ್ ಒಂದು ದಾದನ ಮಸ್ತ್ ದಾಲ ಇಷ್ಟ ಆಯ್ತು ಪಂಡ ಬುಲಿಪುನ ನೆಂಜಿ. ದಾದನ ಒಂಜಿ ಏತಾ ವರ್ಷ ಪೋದು ಕುಲ್ಲು ಲೆಕ್ಕ. ಅಂಚ ತೂಯರ ಪೋಂಡ ಈ ನಮ್ಮ ದೇಶ ಸೇವೆ ಪಂಡದು ಪೋಪುನಕ್ಲು ಮಿಲಿಟ್ರಿದಕ್ಲು, ಅಕ್ಲೆಗ್ ಎಂಚ ಅವಡು ಇಲ್ಲದಕ್ಲೆ ತೂಪುಜೆರ್, ದಾದ ಆಪುನೊಂದು ಗೊತ್ತಿಪ್ಪುಜಿ. ಪೋಡಿದು ಒಂಜಿ ಅಕ್ಲ್ನ ಜೀವನ ಎಂಚ ಉಪ್ಪುನು ಪಂಡ ಇಲ್ಲದಕ್ಲೆಗ್ ಐತಂದು ಗೊತ್ತಿಪ್ಪು. ಉಂದು ಪಂಡ ಬಿಗ್ ಬಾಸ್ ಇಲ್ಲ ಇಲ್ಲಡ್ ಎಡ್ಡೆ ಎಡ್ಡೆ ಉಲ್ಲೆರಂದ್ಲ ಗೊತ್ತುಂಡು. ಪೋದು ಬನ್ನಾಗ ಒಂಜಿ ಬುಲಿಪುನ ಒಂಜಿ ಮಲ್ಲ ಒಲ ಪೆಟ್ಟಿಗೆ ಪೋದು ಬತ್ತದು ಒಂಜಿ ಉಂದು ಮಂತಿತ್ತಲಕ ಬುಲಿಪುನ ದಾದನ ಇಷ್ಟ ಆಯ್ತು. ಒಂಜಿ ಬುಲಿಪುನ ಬೇಜಾರಾಪುನ, ಕಣ್ಣು ನೀರು ಬರ್ಪುನ. ಆಂಡ ಓವರ್ ಅದು ಬೊರ್ಚಿತ್ತು ಬುಲಿಪುನ. ಅಂಚ ಬುಲಿಪುನ ಅಂಚಿನ ದಾಲ ನಾನೈತೆ ಖಾಲಿ ರಡ್ಡ್ ಮೂಜಿ ವಾರ ನಾಕಕ್ಲಿಲ್ಲ ಬರ್ತೀರಿ ಆತೆ ಅವಲ ಗೊತ್ತುಂಡು. ಮೂಜಿ ವಾರ ನಂಗೆ ಪೋಪ ಬಂದದ್ದು ಅಂಚಿನ ಆತಂದೆ ತಂದು ದಾದ ದಾದ ಎನ್ನ ದೆಕ್ ಎಂಕ್ ಇಷ್ಟ ಆಯ್ತು ಆತೆ ಬುಲಿಪುನ. ಬೊಕ್ಕ ತೂಯರ ಪೋಂಡ ಫ್ಯಾಮಿಲಿ ದಕ್ಲು ಬೈದನ ಮಸ್ತ್ ಖುಷಿ ಆನಕ್ಲು ಗೊಬ್ಬು ನಾಡು ದಾದನ ಒರಿ ಒರಿಯನ ಅಂದು ತೂಯರೆಂಗ್ಲೆ ಮಸ್ತ್ ಮಸ್ತ್ ಇಷ್ಟ ಆಂಡ್. ತೂಯರೆ ಮಸ್ತ್ ಏತ್ಲ ತೆಲ್ತ ಬಿಗ್ ಬಾಸ್ ತೂನಾಗ. ಫ್ಯಾಮಿಲಿ ದಾಕ್ಲು ಈ ಸಲ ಬತ್ತಿಪ್ಪುನಾಗಿಲ್ಲಾಗ ಮಸ್ತ್ ಮಸ್ತ್ ಎಂಜಾಯ್ ಮಂತೇನೆ. ಅಕ್ಲ ಮಂತಿರೋದೆ ನಮ್ಮಲ ಎಂಜಾಯ್ ಮಂತ್ ಪಂಡ ದಾದನ ಕಾಮಿಡಿ ತಿಳಿಪುನ. ಬೊಕ್ಕೊಂಜಿ ಗಿಲ್ಲಿ ಬಿಗ್ ಬಾಸ್ ಇಲ್ಲಾಡು ತೂಯರ ಪಂಡ ಗಿಲ್ಲಿ ಇತ್ತು ನೆಡ್ದಾರನೆ ಕಾಮಿಡಿ ಜಾಸ್ತಿ ಪನೊಲಿ. ಮಸ್ತ್ ತಿಳಿಪು ಎಂಕ್ಲು. ದಾದೊಂದು ಇತ್ತು ನನಗೆ ಗಿಲ್ಲಿನ ಒಂಜಿ ತಿಳಿಪುವ. ಅಂಚ ಮಸ್ತ್ ಬೊಕ್ಕ ತೂಯರ ಪಂಡ ರಕ್ಷಿತ. ಅವು ಗೊತ್ತು ಮಾತ್ರ ಎಂಕ್ ರಕ್ಷಿತ ಇಷ್ಟ. ರಕ್ಷಿತ ಈ ಸಲ ಇನಿ ರಕ್ಷಿತ ನಮ್ಮ ಬಿಗ್ ಬಾಸ್ ಇಲ್ಲಾಗ ಬೈದೆರ್. ಅಲ್ಪ ಒಂಜಿ ನಮ್ಮ ತುಳು ಭಾಷೆ ಪಾತೆರ್ನ ಮಸ್ತ್ ಖುಷಿ ಆಪುಂಡು. ಬಿಗ್ ಬಾಸ್ ಇಲ್ಲಡ್ಲೆ ಕೇನಿಯರೆ, ತುಳು ಕೇನಿಯರೆ, ತುಳು ಭಾಷೆ ನಮ್ಮ ಇಂಚಾದ್ ಒಂಜೊಂಜಿ ಪಾತೆರಿಯಲೆ ರಕ್ಷಿತ ಅಮ್ಮಡ ತುಳುಟು. ಅಂಚ ಮಸ್ತ್ ಖುಷಿ ಆಪುಂಡು ಓಲ ಕೇನಿಯರೆ ತುಳು ಪಾತೆರ್ನ. ಬಿಗ್ ಬಾಸ್ ಇಲ್ಲಲ್ಲಿ ಕೇನಿಯರೆ ತುಳು ಭಾಷೆ ನಮ್ಮ ಇಂಚ.
ಒಂಜಿ ಖುಷಿ ಆಪುಂಡು. ಬೊಕ್ಕೊಂಜಿ ಉಂದು ಮಂತನಂಡ ದಾದನ ಫ್ಯಾಮಿಲಿ ಬರ್ತದೆ, ಎಂಜಾಯ್ ಖುಷಿ ಆದ್ ಜಾಲಿ ಮಂತ್ನ ಮಸ್ತ್ ಖುಷಿ ಆತನ. ಕಾಮಿಡಿ ಕಾಮಿಡಿ ಇತ್ತೇನೆ. ಅವೊಂಜಿ ಬುಲಿಪುನ ದಾದನ ಎಂಕ್ ಒಂಚೂರು ಓವರ್ ಆಂಡ್ ಒರಿ ಒರಿಯನ ಅಂಚ ಆಪುಂಡು. ಜಾಸ್ತಿ ಒಂಜಿ ಮಲ್ಲಂದು ಎಕ್ಕ ಪೋದು ಬರ್ತದೆ ಬುಲಿಪುಲೆಕ. ಖಾಲಿ ಬರ್ತದೆ ರಡ್ಡರೆ ತಿಂಗೊಲಾಯಿನಿ. ಏತೆಲ್ ಎಲ್ಯ ಜೋಕುಲ್ಲ ದೂರ ಪೋಪೆರು, ಓಲೋಲು ದೂರ ಪೋದು ಬೆಂದು ಬರ್ಪೆರು. ಅಕ್ಲು ಪೂರ ಬರ್ರೆ ಪೂಜಿ 2 ವರ್ಷ ಅಂಚ ಪೂರ ಇಪ್ಪುನಕ್ಲೆನ ಎಂಚ ಮನ್ಪೊಡು? ಅಂಚ ಅವೊಂಜಿ ಎಂಕ್ ಇಷ್ಟ ಆಯ್ಜಿಂದ ಆತೆ. ಬೊಕ್ಕೊಂಜಿ ದಾದ ಪಂಡ ಎನ್ನ ಮಗಲ್ನ ಇನಿ ಬರ್ತಡೆ. ಸೋನಿಯನ್ನ ವೀಡಿಯೋ ತೂವೊಂದಿತ್ತನ, ಹ್ಯಾಪಿ ಬರ್ತಡೆ ಸೋನಿನ ಬರ್ತಡೆ. ವಿಶ್ ಮನ್ಪುನಂದತ್ತೆ. ಇಂಚ ಇಲ್ಲಡೆ ಮುಲ್ಪ ಊರುಡೆ ಉಪ್ಪುನ ಇತ್ತನ ಮಸ್ತ್ ಜಾಲಿ ಇಪ್ಪುನ. ದಾದನ ಇಂಚ ಪೂರ ಪೋಪಲ್ ರಜೆ ಮಂತುದಂಡಲ ದೇವಸ್ಥಾನಗ್ ಪೂರ ಪಾರೆ ಇತ್ತನ. ಅಂಚ ಇತ್ತೆ ಅಲ್ಪ ಒಡ್ಲ ಪಾರೆ ಇಜ್ಜಿ, ಅವೊಂಜಿ ಬೇಜಾರಾಪುಂಡು. ದಾದನ ಎನ್ನಿನಾಗ ಎನ್ನ ಬರ್ತಡೆ ಫೋನಾನೆ ಬಂತಲ್ಲಮ್ಮ, ಎನ್ನ ಬರ್ತಡೆ ನೆನಪುದಿಲ್ಲಮ್ಮ, ವಿಶ್ ಮನ್ಪುಲಮ್ಮ ಅಂದು. ಅಂಚ ರಾತ್ರಿ ಏಪಲ ಕುಲ್ಲುಜಿ ಕೋಡೆ ನೀನು 12 ಗಂಟೆ ರಾತ್ರೆ ಮುಟ್ಟ, ಒಂಜಿ ಸಾಧಾರಣ ಒಂಜಿ 10 15 ಗಂಟೆ ಮುಟ್ಟ ಟಿವಿ ಒಂಜಿ ಪಿಕ್ಚರ್ ತೂದು ಕುಲ್ಲಿಯೆ. ಎಂಕ್ ನಿದ್ರೆ ಬರ್ಪುನೆಟ್ ಎಂಕ್ಲು ಇಂಚಿನಲ ಬೇಗ ಜೆಪ್ಪುವ ರಾತ್ರೆ 12 ಗಂಟೆ ಎಂಕ್ ಪಿರ ಎಲ್ರಮ್ ದೀದ್ ಲಕ್ಕದು ಮನ್ಪುನ ಎಂಕ್ ಬೊಕ್ಕ ನಿದ್ರೆ ಬರ್ಪುಜಿ. ಅಂಚ ಅಂಚ ದಾದ ಮಂತಂಡ ಅಂಚ ತೂದು ಬೊಕ್ಕ ಎಂಚಲ ಇತ್ತನ ತೂದು ಮೊಬೈಲ್ ತೂದು ಅಂಚ ಇತ್ತು. ಒಂಜಿ 12 ಗಂಟೆ ಮಂತ್ ವಿಶ್ ಮಂತ್ ಜಿತ್ತೆ. ವಿಶ್ ಮಂತ್ರೆ ಮಂಟ ಫೋನ್ ಮಂದಿಜಿ. ಅಪಗ ಅಲ್ಲಿ ಬತ್ತದಿಜ್ಜ ಅಂದಾದಿಪ್ಪ ಪಾರ್ಲರ್ ಬೇಕ ಬೇಲೆದಾಲ್ ಪೂರ ಬತ್ತದಿಜ್ಜಿನಿತ್ತನ ಅಕ್ಲೆಗ್ ಫೋನ್ ಪೂರ ಯೂಸ್ ಮನ್ಪೆರೆ ಇಜ್ಜಿ. ಯಾನ್ ಖಾಲಿ ಇಂಚ ವಿಶ್ ಮಂತೆ, ವಾಯ್ಸ್ ಮೆಸೇಜ್ ಪಾಡ್ದ್ ವಿಶ್ ಮಂತೆ 12 ಗಂಟೆಗೆ ಅಲೆಗ್. ಅಂಚ ಅಲೆಲ ಅಂಚನೆ ಎನ್ನಂದು ಇಂಥ ವೀಡಿಯೋ ಇತ್ತ ತೂವೊಂದು ನೀನು ತೀಯಲ್ ಇತ್ತಿಲ್ಲ ಪಂಡ ಗೊತ್ತಾಪುಜಿ. ಎಲ್ಲದ ಬಿಸಿ ಇತ್ತಿನವರು ತುಕ್ಕಂಪಲ್ಲ ಯಾನ್ ತೀಯರ ಆಪುಜಮ್ಮ, ಯಾನ್ ರಜೆ ತಿಪ್ಪುನಾಗ ವೀಡಿಯೋ ತೂಪೆ ಅಪಗ ಅಂದ್ ಬಿಸಿ ಇತ್ತು ನಿಂಗೆ ತೀಯರ ಆಪುಜಿ. ಇನಿ ಒಂಜಿ ವೇಳೆ ತೀಯಂದಿತ್ತನ. ಹ್ಯಾಪಿ ಬರ್ತ್ಡೇ ಸೋನಿ, ಮಸ್ತ್ ಮಿಸ್ ಮನ್ಪೆ, ಲವ್ you. ಅಂಚ ನಿಖಲ್ ಅಂಚನೆ ಇದೆನ್ನ ಗೊತ್ತದ ಮಾತೆರ್ಗ್ಲ ಎನ್ನ ಮಗಲ್ ಪಿದಯಿಡುಲ್ಲಾಲು. ನಿಕ್ಲ ಆಶೀರ್ವಾದಲ ಏಪಲ ಇಪ್ಪಡಲೆಗ್. ದಾದನ ಉಲ ದೂರ ದೂರ ಪೋನ ಹುಷಾರಿಜ್ಜಂದ ಆಪುನ ಏಪಲ ಇನ್ನೊಂಜಿ ಎಲ್ಲಿ ಜ್ವರಲ ಬರಿಯರ ಅಲ್ಲಿ ಮಸ್ತ್ ಬೇಜಾರಾಪುನ. ಒಂಚೂರು ಉಂದು ಪೂರ ಇತ್ತು ನಾನು ಮಲ್ಲೆಜ್ಜಿ ಅಂಡ ಆತ್ ನೆತ್ತ ಅಂದು ಅತ್ತು ಎಲ್ಲಿ ಜೋಕುಲ ಅಂಚ ಪೂರ ಮಂತಾರ ಬೇಜಾರಪ್ಪನ ಎನ್ನಿನಾಗ ಬರೋರ ದೂರ ಪೋದು ಬೆನೊಂದುಲ್ಲಾಲಂದು. ಅಂಚ ಎನ್ನ ಮಗಳೇ ನಿಕ್ಲ ವಿಶ್ ಮನ್ಪುಲೆ. ಅಂಚನೆ ಎನ್ನ ಇನ್ನೊಂದು ಎಲ್ಯ ವೀಡಿಯೋ ಎಂಡ್ ಮಂತೊಂದುಲ್ಲೆ. ಬೊಕ ಲಾಸ್ಟ್ ಆದ್ ಹ್ಯಾಪಿ ಬರ್ತ್ಡೇ ಸೋನಿ.
ಮಸ್ತ್ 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 ಮಿಸ್ ಮನ್ಪುನಿ ನಾನು. ಇಂಚಲ ಅಂಚನೆ ಮನ್ಪುನಾಗ ಎಲ್ಲರೂ ದಾದ ವಿಷಯ ನನಗೆಲ್ಲ ಎನ್ನುಡು ಅವರ ಅಂಚ. ಬೊಕ ಪಂಡ ಇಂಚ ನಂಗೆ ಜಾಸ್ತಿ ಇಂದು ಮನ್ಪೆರ್ಲ ಆಪುಜಿ. ವಾಟ್ಸಪ್ ನಮಗೆ ಅಲ್ಲಿಗೆ ಬಿಸಿ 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 ಇಂದಾಪಲ್. ಒಂಜಿ ರಾತ್ರಿ ಅಲ್ಲಿ ಬೇಲೆ ಬುಡ್ದು ಬನ್ನಗ ನಮಕ್ ಒಂದು 12 ಗಂಟೆ ಆದಿಪ್ಪು, ನಮ್ಮ ಜೆತ್ತಿಪ್ಪು. ಅಂಚ ಆಪುಂಡು. ಪತ್ತನಲ್ಲ ಒಂಜೊಂಜಿ ವಾಯ್ಸ್ ಮೆಸೇಜ್ ಅಂಚ ಇಂಚ ಪಾಡ್ದಿಪ್ಪು. ಅಲ್ಲಿ ಪಾತೆರ ಇಂಚ ದಾಲಂದು ಆಪುಜಿ, ಟೈಮ್ ತಿಪ್ಪುಜಿ ಅಲೆಗ್. ಎಂಕ್ಲೆ ಟೈಮ್ ಇಪ್ಪುಂಡು, ಅಲೆಗೆ ಇಪ್ಪುಜಿ ಅಲ್ಲ. ಅಂಚ ಮೊಬೈಲ್ ಪೂರ ಯೂಸ್ ಮನ್ಪೆರೆ ಪರಂಡದ ಇಜ್ಜಿ ಮಸ್ತ್ ಅಂಚ. ಓಕೆ, ಇಂದೊಂಜೆನ್ನ ಎಲ್ಯ video. Okay, bye, next video ತೂಕ.